A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಬಿಜಾಪುರದಲ್ಲಿ ಉಚಿತ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನ್ ತರಗತಿ ಪ್ರಾರಂಭವಾಗಿದ್ದು, ಇದು ಐವತ್ತು ದಿನಗಳವರೆಗೆ ನಡೆಯಲಿದೆ. ಈ ತರಗತಿಯಲ್ಲಿ blouse, dress, top, churidar, palazzo, maxi, sari ಗೊಂಡೆ, ಪಿಕೋಫಾಲ್ ಎಲ್ಲಾ ರೀತಿಯ ಬಟ್ಟೆ ವಿನ್ಯಾಸವನ್ನ ಕಲಿಸಲಾಗುತ್ತದೆ ಮತ್ತು ಸ್ಟೈಫಂಡ್ ಕೂಡ ನೀಡಲಾಗುತ್ತದೆ. ಟೈಲರಿಂಗ್ ಕಿಟ್ ಅನ್ನು ಕೂಡ ನೀಡಲಾಗುತ್ತದೆ. ವಿಳಾಸ: ಬಾರ ಕಮಾನ್ ಹಿಂದೆ, ಅಗರ್ವಾಲಾ ಬಿಲ್ಡಿಂಗ್, ಬಿಜಾಪುರ್. ಮೊಬೈಲ್ ನಂಬರ್ ಎಂಟು ಆರು ಆರು ಸೊನ್ನೆ ಸೊನ್ನೆ ಒಂದು ಏಳು ನಾಲ್ಕು ಆರು ಏಳು. ಸಿಂದಗಿ ನಗರದಲ್ಲಿ ಇಂದು ನೇರ ನುಡಿ ಸುದ್ದಿವಾಹಿನಿ ಲೋಕಾರ್ಪಣೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮಣಿಪುರ ಮಹಂತ ಮಹಾಸ್ವಾಮಿಗಳು, ವಿರಕ್ತಮಠ ಜರಟಗಿ. ಸುದ್ದಿವಾಹಿನಿ ಚಿಹ್ನೆ ಲೋಕಾರ್ಪಣೆ ಏನು ಸಿಂದಗಿ ಮಾಜಿ ಶಾಸಕರಾದ ರಮೇಶ್ ಭೂಸನೂರ್ ಅವರು ನೆರವೇರಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ವೈಸಿ ಮಯೂರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಇಸ್ಮಾಯಿಲ್ ಎಂ ಶೇಖ್ ಹಾಗೂ ಮುಖ್ಯ ಅತಿಥಿಗಳಾಗಿ ಇರ್ಫಾನ್ ಶೇಖ್, ಗುಮ್ಮಟ ನಗರಿ ದಿನಪತ್ರಿಕೆಯ ಸಂಪಾದಕರು, ಚೆನ್ನಯ್ಯ ವಸ್ತ್ರ, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಾಜ್ಯಾಧ್ಯಕ್ಷರು ಪ್ರದೀಪ್ ಕುಮಾರ್ ಹಿರೇಮಠ್, ತಹಸೀಲ್ದಾರ್ ಸಿಂದಗಿ, ಪ್ರಕಾಶ್ ಸಿಂದಗಿ ತಹಸೀಲ್ದಾರ್ ದೇವರ ಹಿಪ್ಪರಗಿ, ಶಿರಾಜ್ ವಾಲಿಕಾರ್, ಸುದ್ದಿವಾಹಿನಿ ನಿರೂಪಕರು, ಪುರಸಭೆ ಅಧ್ಯಕ್ಷ ಶಾಂತವೀರ ಬಿರಾದರ್, ಕಾನಿಪ ಸಂಘದ ಅಧ್ಯಕ್ಷ ಆನಂದ್ ಶಭಾದಿ, ಕಾನಿಪ ಧ್ವನಿ ಸಂಘದ ಅಧ್ಯಕ್ಷ ಪಂಡಿತ್ ಯಂಪುರೆ, ಅಬ್ಬು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂಎ ಖತೀಬ್, ದಸ್ತಗೀರ್ ಮುಲ್ಲಾ, ಟಿಪ್ಪು ಕ್ರಾಂತಿ ಸೇನೆ ಸಂಸ್ಥಾಪಕರು ಹಾಗೂ ಕಾರ್ಯಕ್ರಮದ ನೇತೃತ್ವವನ್ನ ಆರಿಫ್ ಮನಿಯಾರ್, ಗಫೂರ್ ಮುಜಾವಾರ್, ಆರಿಫ್ ಅಂತರ್ಗಂಗಿ, ಅಬ್ದುಲ್ ಹಳಬ್ಬರ್, ಖಾಜಾ ಅಮೀನ್ ಮಕಾಂದಾರ್, ರಶೀದ್ ಕುಮಸಗಿ, ವಸೀಂ ಗೋಗಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ವಸೀಂ ಗೋಗಿ.
ಇಂಥ ಪತ್ರಿಕೆಗಳು, ಮಾಧ್ಯಮಗಳು, ಸುದ್ದಿವಾಹಿನಿಗಳು ನಮಗೆ ಅತಿ ಅವಶ್ಯವಾಗಿದೆ. ಸಾರ್ವಜನಿಕ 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 ಜೀವನ, ಒಂದು ಆಡಳಿತ ವ್ಯವಸ್ಥೆ ಪಾರದರ್ಶಕವಾಗಿರ್ಬೇಕ ಪಾರದರ್ಶಕವಾಗಿರಬೇಕಾದ್ರೆ ಇದರ ಮಹತ್ವ ಬಹಳ ಇದೆ ಎಂಬುದು ಇವತ್ತು ನಾವು ಅರ್ಥವನ್ನು ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ಉಳಿಬೇಕಾದ್ರೆ ಬಹುಶಃ ಪ್ರಜಾಪ್ರಭುತ್ವ ಪತ್ರಿ- ಪತ್ರಿಕೆಗಳು, ಸುದ್ದಿವಾಹಿನಿಗಳು ಪಾತ್ರ ಬಹಳ ಮುಖ್ಯವಾಗಿದೆ. ಅದಕ್ಕಾಗಿ ನಮ್ಮ ಸಂಪಾದಕರಾಗಿ ಕೆಲಸ ಮಾಡತಕ್ಕಂಥ ಇಸ್ಮಾಯಿಲ್ ಶೇಖರ್ ಈಗಾಗಲೇ ತಮ್ಮ ಮಾತು, ಪ್ರಾಸ್ತಾವಿಕ ಮಾತುಗಳಲ್ಲಿ ಹೇಳಿದ್ದಾರೆ. ಈಗಾಗಲೇ ಅನೇಕ ಪತ್ರಿಕೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಅನುಭವವನ್ನು ಹೊಂದಿದ್ದೇನೆ. ನನ್ನದೇ ಆದ ಒಂದು ಸ- ಸಿಂದಗಿಯಲ್ಲಿ ಒಂದು ಸುದ್ದಿವಾಹಿನಿ ಒಂದು ಹೊರತರಬೇಕು ಎಂಬ ಮಹಾದಾಶೆಯೊಂದಿಗೆ ಹೊತ್ತು ಬಂದು ಸಿಂದಗಿ ನೆಲಕ್ಕೆ ಬಂದಿದೆ. ಈ ನೆಲದಲ್ಲಿ ಬಹುಶಃ ನನ್ನ ಕಾರ್ಯ ನನ್ನ ಕಾರ್ಯದಕ್ಷತೆಯನ್ನು ತೋರಿಸಬೇಕು ಎಂಬ ಹಂಬಲ ಅವರಲ್ಲಿದೆ. ವಿಶೇಷವಾಗಿ ಎಲ್ಲ ಪತ್ರಿಕಾ ಮಾಧ್ಯಮಗಳಲ್ಲಿ ವಿಶೇಷ ಮಾಡ್ತೇನೆ. ಬಹುಶಃ ನೀವೆಲ್ಲ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೆಲ್ಲ ವಿಷಯ, ನೀವೆಲ್ಲ ಪತ್ರಿಕೆ ಮಾಧ್ಯಮ, ಯಾವ ಪಕ್ಷಕ್ಕೂ ನೀವು ಸೀಮಿತರಲ್ಲ. ನಾವೆಲ್ಲ ಎಲ್ಲ ಪಕ್ಷಗಳು ನಿಮಗೆ ಸೀಮಿತವಾಗಿವೆ, ಎಲ್ಲ ಪಕ್ಷಗಳು ನಿಮಗೆ ನಿಮ್ಮ ಜೊತೆಗೆ ಕೂಡಿವೆ. ಆ ಜೊತೆಗೆ ಒಂದೇ ಇರ್ಬೋದು, ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಅನೇಕ ಎಲ್ಲ ಸಾರ್ವಜನಿಕ ಜೀವನಗಳಿರ್ಬೋದು, ಅನೇಕ ರೈತ ಮಿತ್ರರಿರ್ಬೋದು, ನಿಮ್ಮೆಲ್ಲರ ಕಷ್ಟ ನೋವುಗಳನ್ನು ತಾವೆಲ್ಲ ಸದಾ ಸುದ್ದಿವಾಹಿನಿಯಲ್ಲಿ ಬಿತ್ತರಿಸುವಂತ ಕೆಲಸ ಆಗಬೇಕು. ಒಂದು ಸಾಮಾನ್ಯ ಜನ ಗುಡಿಸಲಲ್ಲಿರುವಂತಹ ಬಡವರಿಗೂ ನಿಮ್ಮ ಸುದ್ದಿವಾಹಿನಿಯಿಂದ ನೆರವಾಗಬೇಕು, ಅವರ ಬದುಕು ಸುಂದರವಾಗಬೇಕು. ಅದಕ್ಕಾಗಿ ವಿಶೇಷವಾಗಿ ನಿಮ್ಮೆಲ್ಲರಿಗೆ ಒಂದೇ ವಂದನೆ ತಿಳಿಸ್ತೇನೆ. ಸಾರ್ವಜನಿಕ ಜೀವನ ಬದುಕ ನಿಮ್ಗೆಲ್ಲರಿಗೂ ಗೊತ್ತಿದೆ ಯಾವ ರೀತಿ ಅಂತ. ಅದಕ್ಕಾಗಿ ನಿಮ್ಮಲ್ಲಿ ಬಹಳ ವಿನಂತಿಯನ್ನು ಮಾಡ್ತೀನಿ, ನಿಮ್ಮ ಜೀವನ ಪಾರದರ್ಶಕವಾಗಲಿ, ನಿಮ್ಮ ಜನ ಒಂದು ಕನ್ನಡಿಯಾಗಿ ಇವತ್ತು ಹೊರಹೊಮ್ಮಲಿ. ಯಾಕಂದ್ರೆ ನಿಮಗೆ ಬಹುಶಃ ಅನೇಕ ಹೇಳಿದರು, ಇವತ್ತು ಅನೇಕರು ಅನೇಕ ಆರೋಪಗಳು ಬಂದ ಸಾರ್ವಜನಿಕ ಜೀವನದಲ್ಲಿದ್ದಾಗ, ಅನೇಕ ಆರೋಪಗಳು ಬಂದಾಗ ನೀವು ಯಾವುದೇ ಎದೆಗುಂದದೆ ನೇರನುಡಿ ಎಂಬ ನೇರ ನುಡಿ ಎಂಬ ಸುದ್ದಿ ಹೆಸರೇ ಇಟ್ಟುಕೊಂಡಂತ ಇದು ಈ ಮಾಧ್ಯಮ ತನ್ನ ದಿಟ್ಟತನೆಯನ್ನು ತೋರಿಸಿ ಸಾರ್ವಜನಿಕ ಬೀದಿಗೆ ಒಂದು ಆಸರೆಯಾಗಲಿ ಎಂಬ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಸುದ್ದಿ ವಾಹಿನಿಯವರಲ್ಲಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ಈ ಕಾರ್ಯಕ್ರಮದ ಮುಟ್ಟಲಿ ಅನ್ನುವಂಥ ಆಶಯ ಇಟ್ಟುಕೊಂಡವರು. ಸುಮಾರು ವರ್ಷಗಳಿಂದ ನನ್ನ ಅವರ ನಡುವೆ ಪರಿಚಯ ಇದೆ, ಸಂಪರ್ಕ ಇದೆ. ಆದ್ರೆ ಯಾವುದಲ್ಲಿನ ಒಂದು ಸ್ವಭಾವ ಏನಿದೆ ಅಂದ್ರೆ ನಾನೇ ಮಾಡೀನಿ ಅಂತ.
ಇಸ್ಮಾಯಿಲ್ ಎಂ ಶೇಖ್ ಸಂಪಾದಕರು ನೇರ ಸಿಂದಗಿ ಅಧ್ಯಕ್ಷರಾದ ಶಶಿಗೆ ನೀರಾವರಿ ಮೂಲಕ ಮಾನ್ಯ ಮಾಜಿ ಶಾಸಕರು ಅಪ್ಪಾಜಿಯವರು, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಸಚಿವ ಸಾಹೇಬರು ಸಿರಾಜ್ ಪಾಲಿಕಾ ಸರ್ ಅವರು ಹಾಗೂ ಪತ್ರಕರ್ತರ ಸಂಘದ ಇರುವರು ಹಾಗೂ ಮಾನ್ಯ ಸಂಪಾದಕರು ಶಶಿಗೆ ನೀರೆರೆಯುವ ಮೂಲಕ ಅವರಿಗೆ ಮಾನ್ಯ ಸಂಪಾದಕರು ಸನ್ಮಾನಿಸಿ ಗೌರವಿಸಬೇಕು. ಜೋರಾದ ಚಪ್ಪಾಳೆ ಮೂಲಕ ಅದನ್ನು ಸ್ವಾಗತಿಸೋಣ. ನೇರ ನುಡಿ ಸತ್ಯದ ಕಡೆ ಅಂತಕ್ಕಂಥ ಒಂದು ಲೋಗವನ್ನ ಮಾನ್ಯ ಜನಪ್ರಿಯ ಮಾಜಿ ಶಾಸಕರು ಲೋಕಾರ್ಪಣೆಗೊಂಡಿದೆ ಮಾಡಿದ್ದಾರೆ. ಅದರ ಜೊತೆಯಾಗಿ ಮಾನ್ಯ ಪುರಸಭೆ ಅಧ್ಯಕ್ಷರು, ಪೂಜ್ಯರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಸಾಕ್ಷಿಯಾಗಿ ಇವತ್ತ ನೇರ ನುಡಿ ಸತ್ಯದ ಕಡೆ ಅಂತಕ್ಕಂಥ ಲೋಗವನ್ನು.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.